ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, prajwal revanna video ಪ್ರಕರಣ ಕೇವಲ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇದೆ. ವಿದೇಶದ ಮಾಧ್ಯಮಗಳಲ್ಲೂ ಕೂಡ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಲಾಗ್ತಾ ಇದೆ. ಈ ಮೂಲಕ ಹಾಸನದ ಪ್ರತಿಷ್ಠಿತ ಕುಟುಂಬದ ಯುವ ರಾಜಕಾರಣಿ prajwal revanna ದೇಶದ ಮಾನ ಮರ್ಯಾದೆಯನ್ನ ಜಗತ್ತಿನ ಮುಂದೆ ಕಳೆದು ಬಿಟ್ಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ರೀತಿಯಲ್ಲಿ ರಾಜಕೀಯವಾಗಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಲೇಬೇಕಾಗತ್ತೆ. ಸಾರ್ವಜನಿಕರಿಗೆ ಮರೆಯೋದಿಕ್ಕೆ ನಾವೆಂದಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಲೇಬಾರ್ದು. ಯಾಕಂದ್ರೆ ಮಾಡಿದ್ದು ಅಂತಹ ನೀಚ ಕೆಲಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೊದಲ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು, ಎಫ್ಐಆರ್ ದಾಖಲಾಗಿತ್ತು. ಆ ಎಫ್ಐಆರ್ ಅನ್ನ ಗಮನಿಸಿದಂತ ಸಂದರ್ಭದಲ್ಲಿ ಪ್ರಕರಣ ತೀರಾ ಸ್ಟ್ರಾಂಗ್ ಎನ್ನುವ ರೀತಿಯಲ್ಲಿ ಇರಲಿಲ್ಲ. ಪ್ರಜ್ವಲ್ ರೇವಣ್ಣರನ್ನ ಅರೆಸ್ಟ್ ಮಾಡಬಹುದು ಎನ್ನುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಕಾರಣಕ್ಕಾಗಿ ಒಂದಷ್ಟು ಮಂದಿ ಆಗ್ರಹಿಸ್ತಾ ಇದ್ರು, ಈ ಪ್ರಕರಣ ಇನ್ನಷ್ಟು ಸ್ಟ್ರಾಂಗ್ ಆದ್ರೆ ಮಾತ್ರ ಕೇಸ್ ನಿಲ್ಲುತ್ತೆ, ಇಲ್ಲ ಅಂತಾದ್ರೆ ಬಿದ್ದು ಹೋಗುತ್ತೆ ಅಂತ. ಇದರ ಬೆನ್ನಲ್ಲೇ ಇದೀಗ prajwal revanna ವಿರುದ್ಧ ಮತ್ತೋರ್ವ ಸಂತ್ರಸ್ತ ಮಹಿಳೆ ಮುಂದೆ ಬಂದು ದೂರನ್ನ ಕೊಟ್ಟಿದ್ದಾರೆ. ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಅದರಲ್ಲಿ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿದೆ. ಪ್ರಮುಖವಾಗಿ prajwal revanna ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. I P C section three seventy six ಅನ್ನ ಆಡ್ ಮಾಡಲಾಗಿದೆ. ಇದರ ಅಡಿಯಲ್ಲಿ ಏನಾದರೂ ಮಾಡಿದಂತಹ ತಪ್ಪು ಪ್ರೂವ್ ಆಯ್ತು ಅಂತಾದ್ರೆ ಹತ್ತು ವರ್ಷಕ್ಕಿಂತ ಅಧಿಕ ಶಿಕ್ಷೆ ಇರುತ್ತೆ. ಈ ಮೂಲಕ ಪ್ರಕರಣ ಇದೀಗ ಇನ್ನಷ್ಟು ಸ್ಟ್ರಾಂಗ್ ಆಗಿದೆ. ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಸಂಕಷ್ಟ ಎದುರಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಿಂದಿನ ಎಫ್ಐಆರ್ ಅಲ್ಲಿ ಅತ್ಯಾಚಾರ ಎನ್ನುವಂತ ವಿಚಾರ ಉಲ್ಲೇಖ ಆಗಿರಲಿಲ್ಲ, ಕೇವಲ ದೌರ್ಜನ್ಯ ಎನ್ನುವಂತ ವಿಚಾರ ಇತ್ತು. ಆದ್ರೆ ಈ ದೂರಿನಲ್ಲಿ ಅತ್ಯಾಚಾರ ಅನ್ನೋದು ಕೂಡ ಆಡ್ ಆಗಿದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಸಂಕಷ್ಟ ಎದುರಾಗಿದೆ. ಇನ್ನೊಂದು ಕಡೆಯಿಂದ prajwal revanna ಎಲ್ಲಿ, ಎಲ್ಲರಲ್ಲೂ ಕೂಡ ಇದ್ದಂತ ಪ್ರಶ್ನೆ. ಜರ್ಮನಿಗೆ ಓಡ್ ಹೋಗಿದ್ದಾರೆ ಎನ್ನುವಂತ ಸಂಗತಿ ಗೊತ್ತಾಗಿತ್ತು. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ prajwal revanna ಜರ್ಮನಿಯಿಂದಲೂ ಕೂಡ ಎಸ್ಕೇಪ್ ಆಗಿದ್ದಾರೆ, ಸದ್ಯ ದುಬೈಗೆ ಬಂದಿಳಿದಿದ್ದಾರೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ದುಬೈನಿಂದ ಭಾರತಕ್ಕೆ ಬರುವಂತ ಮನಸ್ಸು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಆ ಭಗವಂತ ಯಾವಾಗ ಪ್ರಜ್ವಲ್ ರೇವಣ್ಣಗೆ ಭಾರತಕ್ಕೆ ಬರುವಂತ ಮನಸ್ಸನ್ನ ನೀಡ್ತಾನೋ ಗೊತ್ತಿಲ್ಲ. prajwal revanna ತಾನಾಗಿಯೇ ಬಂದರೆ ಇನ್ನಷ್ಟು ಮುಜುಗರವನ್ನ ತಪ್ಪಿಸಿಕೊಳ್ಳಬಹುದು. ಸ್ವತಃ ಎಸ್ ಐ ಟಿ ಅಧಿಕಾರಿಗಳೇ ದುಬೈಗೆ ಹೋಗಿ ಅಥವಾ ಜರ್ಮನಿಗೆ ಹೋಗಿ ಎಳ್ಕೊಂಡು ಬಂದು ಬಿಟ್ರೆ ಅದಕ್ಕಿಂತ ಮುಜುಗರದ ಸಂಗತಿ ಇನ್ನೊಂದಿಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ನಿಖರವಾಗಿ ಎಲ್ಲಿದ್ದಾರೆ ಅಂತ ತಿಳಿದುಕೊಳ್ಳುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಅವರ ಫ್ಯಾಮಿಲಿಯವರಂತೂ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಅವರೆಲ್ಲರೂ ಕೂಡ ನಮ್ಗೆ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಯಾವುದೇ ಮಾಹಿತಿ ಇಲ್ಲ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಆದ್ರೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜರ್ಮನಿಯಿಂದ ದುಬೈಗೆ ಓಡಿ ಬಂದಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣಗೆ ಇನ್ನೊಂದು ಸಂಕಷ್ಟ ಎದುರಾಗಿದೆ. ಅದೇನಪ್ಪಾ ಅಂದ್ರೆ, ಕಾಣ್ತಾ ಇದ್ದ ಹಾಗೆ ತಕ್ಷಣಕ್ಕೆ ಅರೆಸ್ಟ್ ಮಾಡಿ ಎನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಲುಕೌಟ್ ನೋಟಿಸ್ ಅಂದ್ರೆ ಈ ಏರ್ಪೋರ್ಟ್ಗಳಲ್ಲಿ ಪ್ರಜ್ವಲ್ ರೇವಣ್ಣ ಮಾಹಿತಿಯನ್ನು ಕೊಡಲಾಗುತ್ತೆ ಅವ್ರಿಗೆ ಸಂಬಂಧಪಟ್ಟ ಹಾಗೆ. ಓರ್ವ ಕ್ರಿಮಿನಲ್ ತಪ್ಪಿಸ್ಕೊಂಡಿದ್ದಾರೆ, ಸಿಗ್ತಾ ಇದ್ದ ಹಾಗೆ ನಮಗೆ ಮಾಹಿತಿಯನ್ನು ತಿಳಿಸಬೇಕು ಅಂತ ಹೇಳಿ ಪ್ರತಿ ಏರ್ಪೋರ್ಟ್ಗೂ ಕೂಡ ಅಂಥದ್ದೊಂದು ಮಾಹಿತಿಯನ್ನ ರವಾನೆ ಮಾಡಲಾಗುತ್ತೆ. ಅದಕ್ಕೆ ಲುಕೌಟ್ ನೋಟಿಸ್ ಅಂತ ಹೇಳಿ ಕರಿತೀವಿ. ವಲಸೆ ಅಧಿಕಾರಿಗಳು ಅದನ್ನು ನಿರ್ವಹಿಸ್ತಾರೆ. ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಿದ ಸಂದರ್ಭದಲ್ಲಿ ಅಷ್ಟು ಸುಲಭಕ್ಕೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಏರ್ಪೋರ್ಟ್ನಲ್ಲಿ ಬರ್ತಾ ಇದ್ದ ಹಾಗೆ ಅವರನ್ನ ವಶಕ್ಕೆ ಪಡೆಯಲಾಗುತ್ತೆ. ಇದೀಗ ಪ್ರಜ್ವಲ್ ರೇವಣ್ಣ ಸ್ಥಿತಿಯೂ ಕೂಡ ಹಾಗೆ ಆಗಿದೆ. ಎಲ್ಲೇ ಬಂದು ಇಳಿದ್ರೂ ಕೂಡ ತಕ್ಷಣವೇ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಮಾಡಲಾಗುತ್ತೆ, ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಲಾಗುತ್ತೆ. ಒಟ್ಟಾರೆಯಾಗಿ ಇದಿಷ್ಟು ಪ್ರಜ್ವಲ್ ರೇವಣ್ಣಗೆ ಎದುರಾಗಿರುವಂತಹ ಸಂಕಷ್ಟ. ಒಂದು ಕಡೆಯಿಂದ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಮತ್ತೊಂದು ಕಡೆಯಿಂದ ಜರ್ಮನಿಯಿಂದ ದುಬೈಗೆ ಎಸ್ಕೇಪ್ ಆಗಿದ್ದಾರೆ, ಮತ್ತೊಂದು ಕಡೆಯಿಂದ ಲುಕೌಟ್ ನೋಟಿಸ್ ಜಾರಿ ಆಗಿದೆ. ಸಂಕಷ್ಟದ ಮೇಲೆ ಸಂಕಷ್ಟವನ್ನು ಅನುಭವಿಸುವಂತ ಪರಿಸ್ಥಿತಿ ಮಾಡಿದಂತಹ ನೀಚ ಕೆಲಸಕ್ಕೆ ಇದೀಗ ಪ್ರಜ್ವಲ್ ರೇವಣ್ಣಗೆ ಎದುರಾಗಿದೆ. ಇದೀಗ ರೇವಣ್ಣ ವಿಚಾರಕ್ಕೆ ಬರೋಣ. ರೇವಣ್ಣ ವಿರುದ್ಧವೂ ಕೂಡ ಇದೀಗ ಮತ್ತೊಂದು ದೂರು ದಾಖಲಾಗಿದೆ. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಎಫ್ಐಆರ್ ನಲ್ಲಿ ರೇವಣ್ಣ ಎ ಒನ್ ಇದ್ರು. ಇದೀಗ ಮೈಸೂರಿನ ಕೆಆರ್ ನಗರದಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಅದರಲ್ಲಿ ಏನಿದೆ ಅಂದ್ರೆ, ವಿಡಿಯೋದಲ್ಲಿ ಇರುವಂತ ಸಂತ್ರಸ್ತೆ ಮಹಿಳೆಯ ಪುತ್ರನೇ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಭವಾನಿ ರೇವಣ್ಣ ಕರೀತಿದ್ದಾರೆ ಅಂತ ಹೇಳಿ ನನ್ನ ತಾಯಿಯನ್ನ ಕರ್ಕೊಂಡು ಹೋಗಲಾಗಿದೆ. ಅದಾದ ಬಳಿಕ ನನ್ನ ತಾಯಿ ನಾಪತ್ತೆಯಾಗಿಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲೂ ಕೂಡ ನನ್ನ ತಾಯಿ ಕಾಣಿಸ್ಕೊಂಡಿದ್ದಾರೆ. ನನ್ನ ತಾಯಿ ಎಲ್ಲಿದ್ದಾರೆ, ಏನು ಎತ್ತ ಅಂತ ಗೊತ್ತಿಲ್ಲ. ರೇವಣ್ಣ ಅಂಡ್ ಗ್ಯಾಂಗ್ ಅವರನ್ನ ಕಿಡ್ನಾಪ್ ಮಾಡಿದ್ದಾರೆ ಉದ್ದೇಶಪೂರ್ವಕವಾಗಿ. ದೂರು ಕೊಡಬಾರದು ಎನ್ನುವ ಕಾರಣಕ್ಕಾಗಿಯೋ ಅಥವಾ ಹೆದರಿಸುವಂತ ಕಾರಣಕ್ಕಾಗಿಯೋ ಕಿಡ್ನಾಪ್ ಮಾಡಿದ್ದಾರೆ. ನನ್ನ ತಾಯಿ ಸಿಗ್ತಾ ಇಲ್ಲ, ದಯವಿಟ್ಟು ಹುಡುಕಿ ಕೊಡಿ, ನಾಪತ್ತೆ ಆಗಿದ್ದಾರೆ ಎನ್ನುವ ರೀತಿಯಲ್ಲಿ ದೂರು ದಾಖಲಾಗಿದೆ. ಹೀಗಾಗಿ ರೇವಣ್ಣಗೂ ಕೂಡ ಇದೀಗ ಮತ್ತಷ್ಟು ಸಂಕಷ್ಟ ಎದುರಾದಂತಾಗಿದೆ. ಈಗಾಗಲೇ ರೇವಣ್ಣ ಕೋರ್ಟ್ಗೆ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಇವತ್ತು ಹೆಚ್ಚು ಕಡಿಮೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆಯ ಒಳಗೆ ಕೋರ್ಟ್ ಅದಕ್ಕೆ ಸಂಬಂಧಪಟ್ಟ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ರೇವಣ್ಣಗೆ ನಿರೀಕ್ಷಣಾ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದರ ಬೆನ್ನಲ್ಲೇ ಇದೀಗ ರೇವಣ್ಣ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಹೇಳಕ್ಕಾಗಲ್ಲ, ಜಾಮೀನಿನ ವಿಚಾರದಲ್ಲಿ ಸಿಕ್ಕರೂ ಸಿಗಬಹುದು, ಸಿಗದಿದ್ದರೂ ಸಿಗಬಹುದು. ಯಾಕಂದ್ರೆ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆಯಲ್ಲ, ಅದು ಜಾಮೀನು ಸಿಗದಂತಹ ಗಂಭೀರ ಪ್ರಕರಣ ಅಲ್ಲ. ಹೀಗಾಗಿ ಜಾಮೀನು ಸಿಗುವಂತ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಅದರ ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ದೂರು ದಾಖಲಾಗಿದೆ. ಇನ್ನೊಂದು ಕಡೆಯಿಂದ ಪ್ರಜ್ವಲ್ ರೇವಣ್ಣಗೆ ಸೇರಿದಂತ ಗೆಸ್ಟ್ ಹೌಸ್, ತೋಟದ ಮನೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಪರಿಶೀಲನೆ ನಡೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಕಾರಣ, ಪ್ರಜ್ವಲ್ ರೇವಣ್ಣ ತನ್ನ ನೀಚ ಕೆಲಸಕ್ಕೆ ಆ ಗೆಸ್ಟ್ ಹೌಸ್ ಅನ್ನ ಬಳಸ್ಕೊಳ್ತಾ ಇದ್ರಂತೆ, ಹಾಗೆ ತೋಟದ ಮನೆಯನ್ನ ಬಳಸ್ಕೊಳ್ತಾ ಇದ್ರು ಎನ್ನುವಂತ ಮಾಹಿತಿಯು ಕೂಡ ಸಿಕ್ಕಿದೆ. ಹಾಗೆ ಇನ್ನೊಂದು ವಿಚಾರ ಅಂದ್ರೆ, ಈ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಗಿದೆ. ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಯಾಕೆ ಇಲ್ಲಿ ಅತಿ ಹೆಚ್ಚು ಮಾನ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂದ್ರೆ, ಇಂತಹ ಪ್ರಕರಣದಲ್ಲಿ ಸಂತ್ರಸ್ತೆಯರಿಗೆ ಹೇಳಿಕೆಯನ್ನು ಬದಲಾಯಿಸೋದಕ್ಕೆ ಅವಕಾಶ ಆಗೋದಿಲ್ಲ. ಸಾಧಾರಣವಾಗಿ ಏನಾಗುತ್ತೆ, ಹೆದರಿಸಿ ಬೆದರಿಸಿದಂಥ ಸಂದರ್ಭದಲ್ಲಿ ಸಂತ್ರಸ್ತೆಯರು ತಮ್ಮ ಹೇಳಿಕೆಯನ್ನು ಪದೇ ಪದೇ ಬದಲಿಸುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಒಮ್ಮೆ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ತನ್ನ ಹೇಳಿಕೆಯನ್ನು ಕೊಟ್ಬಿಟ್ರೆ ಅದನ್ನು ಬದಲಿಸೋಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಆ ಹೇಳಿಕೆಯು ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಇದು ಕೂಡ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟವನ್ನು ತಂದೊಡ್ಡುತ್ತೆ. ಇವೆಲ್ಲವೂ ಕೂಡ ಕಾನೂನು ರೀತಿಯಾದಂತಹ ಬೆಳವಣಿಗೆ, ಕಾನೂನು ಪ್ರಕ್ರಿಯೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆಯಿಂದ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಅದೇನಪ್ಪಾ ಅಂದ್ರೆ, ಪೆನ್ ಡ್ರೈವ್ ಅನ್ನ ಹಂಚಿದ್ ಯಾರು, ಪೆನ್ ಡ್ರೈವ್ನ ಸೂತ್ರಧಾರರು ಯಾರು, ಇಂತಹ ಒಂದಷ್ಟು ಚರ್ಚೆ ನಡೀತಾ ಇದೆ. ಈಗಾಗಲೇ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ಮತ್ತೆ ಜೆಡಿಎಸ್ನ ನಾಯಕರು ಬೆರಳು ಮಾಡಿ ತೋರಿಸ್ತಾ ಇರೋದು ಡಿ ಕೆ ಸಹೋದರರ ಕಡೆಗೆ. ಅವರೇ ಇದಕ್ಕೆ ಸೂತ್ರಧಾರರು, ಅವರೇ ಪೆನ್ ಡ್ರೈವ್ ಅನ್ನ ಹಂಚಿದ್ದು ಅಂತ. ಈ ಪೆನ್ ಡ್ರೈವ್ ಅನ್ನ ಹಂಚಿದಂತ ವಿಚಾರ ಯಾಕೆ ಇಷ್ಟರ ಮಟ್ಟಿಗೆ ಚರ್ಚೆ ಆಗ್ತಿದೆ ಅಂದ್ರೆ, ಈ ರೇವಣ್ Prajwal revanna ವಿರುದ್ಧ ಆರೋಪ ಕೇಳಿ ಬಂದ ನೀಚ ಕೆಲಸವನ್ನ ಮಾಡಿದ್ದಾರಂತ. ಅದೆಷ್ಟು ನೀಚ ಕೆಲಸವೋ ಪೆನ್ ಡ್ರೈವ್ ಅನ್ನ ಹಂಚಿದ್ದು ಕೂಡ ಅಂಥದ್ದೇ ಸಹಿಸಿಕೊಳ್ಳಲಾಗದಂತಹ ತಪ್ಪು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅದರಲ್ಲಿ ಮಹಿಳೆಯರ ಮುಖ ನೀಟಾಗಿ ಕಾಣಿಸ್ತಾ ಇದೆ. ಅದೆಷ್ಟೋ ಮಹಿಳೆಯರು ಇವತ್ತು ಸಂಕಟವನ್ನ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಅದೆಷ್ಟೋ ಮಂದಿ ಪ್ರಾಣ ಕಳ್ಕೊಳ್ಳುವಂತಹ ಹಂತಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಇನ್ನೊಂದಷ್ಟು ಮಹಿಳೆಯರಿಗೆ ಆತಂಕ ಶುರುವಾಗ್ಬಿಟ್ಟಿದೆ, ಯಾವಾಗ ಬೇಕಾದರೂ ನಮ್ಮ ವಿಡಿಯೋ ಬರಬಹುದು, ಬಂದ್ರೆ ಏನ್ ಮಾಡಬೇಕು ಅಂತೇಳಿ ಅದೆಷ್ಟೋ ಸಂಸಾರವೂ ಕೂಡ ಬೀದಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಪೆನ್ ಡ್ರೈವ್ ಅನ್ನ ಹಂಚುವ ಮೂಲಕ ಆ ಮಹಿಳೆಯರ ಮಾನ ಮರ್ಯಾದೆಯನ್ನ ಹರಾಜು ಹಾಕಲಾಗಿದೆ. ಆ ಮಹಿಳೆಯರು ಆಮಿಷಕ್ಕೊಳಗಾಗಿಯೋ, ಬೆದರಿಕೆಗೆ ಒಳಗಾಗಿಯೋ ಅಥವಾ ಇನ್ನೊಂದು ಯಾವ ಕಾರಣಕ್ಕಾಗಿ ಅಲ್ಲಿ ತೊಡಗಿಸ್ಕೊಂಡಿದ್ದು ಆ ಕೃತ್ಯದಲ್ಲಿ ತಾವು ಭಾಗಿಯಾದ್ರೂ ಗೊತ್ತಿಲ್ಲ. ಆದರೆ ಇದೀಗ ಅವರ ಮಾನ ಮರ್ಯಾದೆಯನ್ನು ಹಂಚುವಂತ ಕೆಲಸವನ್ನ ಪೆನ್ ಡ್ರೈವ್ ಅನ್ನ ಹಂಚುವಂತವ್ರು ಮಾಡ್ತಾ ಇದ್ದಾರೆ. ಹೀಗಾಗಿ ಆ ವಿಚಾರವು ಕೂಡ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದೆ. ಇದರ ನಡುವೆ ದೇವರಾಜೇಗೌಡ ಹೇಳ್ತಾ ಇದ್ದು ದೇವರಾಜೇಗೌಡರು ಹೇಳ್ತಾ ಇದ್ರು, ಡ್ರೈವರ್ ಆಗಿರುವಂಥ ಕಾರ್ತಿಕ್ಗೆ ಇದಕ್ಕೆ ಸೂತ್ರಧಾರ, ಅವರೇ ತೆಗೆದುಕೊಂಡು ಹೋಗಿ ಡಿ ಕೆ she ಹತ್ರ ಕೊಟ್ಟಿದ್ದಾರೆ, ಅದಾದ ಬಳಿಕ ಪೆನ್ ಡ್ರೈವ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡಲಾಗಿದೆ ಎನ್ನುವಂಥ ಮಾತು. ಇನ್ನೊಂದು ಕಡೆಯಿಂದ ಡ್ರೈವರ್ ಆಗಿರುವಂಥ ಕಾರ್ತಿಕ್ ಹೇಳ್ತಾ ಇದ್ರು, ನಾನು ತೆಗೆದುಕೊಂಡು ಹೋಗಿ ದೇವರಾಜೇಗೌಡರಿಗೆ ಕೊಟ್ಟಿದ್ದೆ, ಅದರ ಹೊರತಾಗಿ ನಾನು ಯಾರಿಗೂ ಕೂಡ ಕೊಟ್ಟಿಲ್ಲ ಅಂತ. ಈ ಎಲ್ಲ ಬೆಳವಣಿಗೆ ನಡುವೆ ಕಾರ್ತಿಕ್ ಕೂಡ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ. ಕುಮಾರಸ್ವಾಮಿ ಹೇಳ್ತಿದ್ದಾರೆ ಮಲೇಷ್ಯಾಗೆ ಕಳುಹಿಸಿಕೊಡಲಾಗಿದೆ ಅಂತ. ಕಾದು ನೋಡಬೇಕು ಕಾರ್ತಿಕ್ ನಿಜವಾಗ್ಲೂ ಎಲ್ಲಿದ್ದಾರೆ, ಏನ್ ಕತೆ ಅಂತ ಹೇಳಿ. ಇದರ ನಡುವೆ ಆಗಿರುವಂತಹ ಪ್ರಮುಖ ಬೆಳವಣಿಗೆ ಅಂದ್ರೆ, ಒಂದಷ್ಟು ಮಂದಿಯ ವಿರುದ್ಧ ಪೆನ್ ಡ್ರೈವ್ ಹಂಚಿದ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಫ್ಐಆರ್ ದಾಖಲಾಗಿದೆ. ಡ್ರೈವರ್ ಕಾರ್ತಿಕ್ ಸೇರಿದಂತೆ ಜಮೀರ್ ಅಹಮದ್ ಆಪ್ತ ಆಗಿರುವಂತಹ ನವೀನ್ ಗೌಡ ಸೇರಿದಂತೆ ಒಂದಷ್ಟು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅವರು ಕೂಡ ಇದೀಗ ಕಾನೂನು ಸಂಕಷ್ಟವನ್ನ ಎದುರಿಸುವಂತ ಪರಿಸ್ಥಿತಿ ಎದುರಾಗಿದೆ. ಒಟ್ಟಾರೆಯಾಗಿ Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.